ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಾಡ್ತಿರೋಂಥ ವೀಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈ ಬೇಡ ಬಾಮ್ಮ, ಅವ್ರ ಹತ್ರ ಹೋಗ್ಬಿಟ್ಟು ಹೆಂಗಮ್ಮ ಕೇಳ್ತೀಯ ನೀನು?
ಅಯ್ಯ ಸುಮ್ನೆ ಬಾರೆ, ಇವ್ಳು ಯಾವಳ ಇವಳು ಹಿಂಗಾಡ್ತಾಳೆ? ಕೇಳೋದ್ರಾಗ ಏನ್ ತಪ್ಪು? ಆ ಅವನೇನ್ ಬೇರೆವನ? ಬಾತ. ಅಗಳೇ ಅಗಳೇ ನೋಡ ರಕ್ಷಿತಾ, ಏಟೊಂದೆಲ್ಲ ಕುಂಬಳಕಾಯಿ ಮಡಿಕೊಂಡವ್ರಲ್ಲ. ಹಾ ಈ ರಾಮು ಅತ್ತೆ ಮನೆ ಐತೆ ಇಲ್ಲೊಂದು, ಹೋಗ್ ಒಂದ್ ಎರಡ್ ಮೂರ್ ಕೊಟ್ಬಿಟ್ ಬರೋಣ ಅಂತ ಏನಿಲ್ಲ ಅವನಿಗೆ. ಎಲ್ಲ ತಗೊಬಂದ್ ತಗೊಬಂದು ಗುಡ್ಡೆ ಮಾಡಿ ಮಡಿಕೊಂಡವ್ನ ಮನೇಲಿ.
ಅಮ್ಮ, ಅವ್ರ ಮನೇಲಿ ಅವ್ರು ಮಡಿಕೊಂಡಿದ್ದಾರೆ, ಅದಕ್ಕೆ ನೀನ್ ಈ ರೀತಿ ಆಡಿದ್ರೆ? ಬಾರಮ್ಮ ಹೋಗೋಣ, ಇವ್ರೆಲ್ಲೂ ಕಾಣಿಸ್ತಾ ಇಲ್ಲ, ಒಳಗಡೆ ಇರ್ಬೇಕು, ಬಾ ಹೋಗ್ಬಿಡೋಣ ಬಾ.
ಇವಳೊಬ್ಳತ್ತ ಯಾಕೆ ಹೋಗ್ಬೇಕು? ಇವನ್ಗೇನೋ ಕೊಡ್ಬೇಕಂತ ಮನ್ಸೇ ಬರ್ಲಿಲ್ಲ. ಇನ್ನ ನಿಮ್ಮಪ್ಪನೋ ಜಮೀನಂತ ಒಂದ್ ತುಂಡು ಜಮೀನು ಇಲ್ಲ, ಏನಾರ ಬೆಳಕಳಣ ಅಂದ್ರೆ ನಾಲಾಯಕು ನಾಲಾಯಕು ನಿಮ್ಮಪ್ಪ. ಇವ್ ನೋಡು ಮದುವೆ ಆಗಿ ಏನೆಲ್ಲ ಮಾಡ್ಕೊಂಡ, ಹೆಂಡತಿನ ಹೆಂಗ್ ಬಂಗಾರದಂಗ್ ನೋಡ್ಕತಾನೆ. ಹಾ ನಿನ್ನ ಇವನು ಕೊಡ್ಬೇಕಂತ ಎಷ್ಟು ಆಸೆ ಮಾಡ್ಕೊಂಡಿದ್ದೆ ನಾನು, ಎಲ್ಲ ಹಾಳು ಮಾಡಿ ಬೆಂಕಿ ಇಟ್ಬಿಟ್ಟ. ನೀನ್ ಮನೆ ಸೊಸೆ ಆಗಿದ್ದಿದ್ರೆ ಎಲ್ಲ ನಂದೇ ಆಗಿರೋದು. ಏನ್ ಮಾಡ್ಲಿ ನಾನು?
ಅಯ್ಯೋ ಸುಮ್ನಿರಮ್ಮ, ಇವಾಗ ಚೂರ್ ಚೂರು ಮಾತಾಡ್ಬೇಡ, ಅವ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕೊಳ್ಳೋಣ? ಕಾವ್ಯಕ್ಕ ಬೇರೆ ಮನೇಲೇ ಇರ್ತಾರೆ, ಏನ್ ಅನ್ಕೊಳ್ಳೋಣ?
ಅಯ್ಯ ಅನ್ಕೊಳ್ಳಿ ಬಿಡೆ, ಅವಳಿಗೆ ಗೊತ್ತಿಲ್ದಿರೋದೇನು, ಅವಳ ಹತ್ರ ಮುಚ್ಚಿಡ ಅಂತದೇನು? ನೀನು ಅವನಿಗೆ ಅತ್ತೆ ಮಗಳಾಗಬೇಕು. ಅವಳು ಮದುವೆ ಆಗಿಲ್ಲ ಅಂದಿದ್ರೆ ನಿನ್ನೆ ಕೊಟ್ಟು ಮದುವೆ ಮಾಡ್ತಿದ್ದೆ ನಾನು.
ಅಯ್ಯೋ ಸುಮ್ನಿರಮ್ಮ ನೀನು ಸ್ವಲ್ಪ. ಓ ರಕ್ಷಿತಾ ಆಂಟಿ, ಯಾವಾಗ ಬಂದ್ರಿ? ಎಷ್ಟೊತ್ತಾಯ್ತು ಬಂದು?
ಹ್ಮ್ ಇವಾಗ ಬಂದೆ ಕಣವ, ಇವಾಗ ಸ್ವಲ್ಪ ಹೊತ್ತಾಯ್ತು. ಹೌದಾ ಆಂಟಿ, ಬನ್ನಿ ಬನ್ನಿ ಕುತ್ಕೊಳ್ಳಿ ಬನ್ನಿ. ಬಾ ರಕ್ಷಿತಾ, ಏನು ಮನೆ ಕಡೆ ಬರೋದೇ ಬಿಟ್ಬಿಟ್ರಲ್ಲ? ಹೂನವ, ನೀವಂತೂ ಮನೆ ಕಡೆಗೆ ಬರೋದಿಲ್ಲ. ನಮ್ ರಾಮು ಅಂತ ಅವಾಗವಾಗ ಮುಂಚೆಲ್ಲ ಬರೋನು, ಈಗಂತೂ ಅದ್ ಕಡೆ ತಲೆನೂ ಹಾಕಲ್ಲ. ಈ ಊರಾಗೆ ಅತ್ತೆ ಅಂತ ಅವ್ರೆ, ಮಾವ ಅಂತ ಅವ್ರೆ, ಏನಿಲ್ಲ ಅವನಿಗೆ. ಅವ್ನು ಇರತಕ್ಕೆ ನಾವೆಲ್ಲ ಹುಡುಕ ಬರ್ಬೇಕು ಅಲ್ವೇನವ?
ಅಯ್ಯೋ ಹಂಗೇನಿಲ್ಲ ಆಂಟಿ, ಅವ್ರಿಗೂ ಪಾಪ ಬೆಳಗ್ಗೆನೆ ಕೆಲ್ಸಕ್ಕೆ ಹೋಗ್ತಾರೆ, ಬರೋದೇ ಸಂಜೆ ಆಗುತ್ತೆ ಪಾಪ, ಎಲ್ಲಿ ಟೈಮ್ ಇದೆ ಹೇಳಿ?
ಹ್ಞೂ ಬಿಡು ಬಿಡು, ಟೈಮ್ ಇಲ್ಲ ಬಿಡು, ಅವನಿಗೇನೋ ಟೈಮ್ ಇಲ್ಲ. ನೀ ನನ್ನ ಮನೆ ತಗ ಬರ್ಬೇಕು ತಾನೆ? ಹಾ ಇಷ್ಟೊಂದು ಕುಂಬಳಕಾಯಿ ಮಡಿಕೊಂಡಿದ್ದೀರಾ, ನಮ್ಗೇನ್ ಜಮೀನ್ ಇಲ್ಲ ಗಿಮೀನ್ ಇಲ್ಲ, ಏನಾನ ಬೆಳಕಳಣ ಅಂದ್ರೆ ಒಂದೆರಡು ಕುಂಬಳಕಾಯಿ ತಂದ್ಕೊಡೋಣ ಮನೆ ತಕ್ಕೆ ಅಂತ ಏನಿಲ್ವೇನವ? ಎಲ್ಲ ನೀವೇ ತಿನ್ಬೇಕಾ?
ಅಯ್ಯೋ ಆಂಟಿ, ಎಂತ ಮಾತಾಡ್ತಿದ್ದೀರಾ? ಇಷ್ಟೊಂದೆಲ್ಲ ನಮಗಂತ ಅಲ್ಲ, ನಾವ್ ಇಷ್ಟೊಂದೆಲ್ಲ ತಿನ್ನಕ್ಕಾದ್ರೂ ಆಗುತ್ತಾ ಹೇಳಿ? ಇದೆಲ್ಲ ಮಾರೋದಕ್ಕೆ ಆಂಟಿ, ನಾಳೆ ಬೆಳಿಗ್ಗೆ ಇದನ್ನೆಲ್ಲ ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ. ಅದಕ್ಕೆ ಆಂಟಿ ಹೊಲದ ಹತ್ರ ಇದ್ರೆ ಸೇಫ್ ಇರೋದಿಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರ ತಗೊಬಂದು ಹಾಕಿದೀವಿ ಅಷ್ಟೇ. ಹೊರಗಡೆನೂ ಸೇಫ್ ಇರಲ್ಲ ಅಂತ ಮನೆ ಒಳಗಡೆ ಇಟ್ಕೊಂಡಿದೀವಿ. ಇವಾಗ ಏನು ನಿಮಗಿಲ್ಲ ಅಂತ ಹೇಳ್ತೀವಾ? ತಗೊಂಡೋಗಿ ಎಷ್ಟು ಬೇಕು?
ಹೇ ಗಂಗಿ, ಬೇಡ ಬೇಡ ಅಂದ್ರೂ ಕೇಳಲ್ವಲ್ಲ ನೀನು. ಹೋಗ್ಬೇಡ ಹೋಗ್ಬೇಡ ಅಂತ ಅಷ್ಟು ಬಡ್ಕೊಂಡಿದ್ದೀನಿ, ಆಲೆ ಬಂದಿದ್ಯಲ್ಲ ಇಲ್ಲಿಗೆ.
ಅಯ್ಯ ಇವಾಗ ಏನಾಯ್ತಾಗ? ನಮ್ದಂತ ಒಂದ್ ತುಳು ಜಮೀನ್ ಕೂಡ ಇಲ್ಲ, ಏನಾದ್ರೂ ಬೆಳ್ಕೊಳ್ಳೋಣ ಅಂದ್ರೆ ಹಾಳಾಗೋಗ್ಲಿ ಏನಾರ ತತ್ಕೆ ಮನೆಗೆ, ಅದು ಇಲ್ಲ. ದಿನ ಬಸ್ಸ ತಿಂತಿನ್ ಬೇಜಾರಾಗೋಗಿದೆ. ತರಕಾರಿಗಳನ್ನ ತಗೊಳ್ಳೋಣ ಅಂದ್ರೆ ತರಕಾರಿ ರೇಟು ಗಗನಕ್ಕೆ ಹೋಗ್ಬಿಟ್ಟೈತೆ. ಇನ್ನೆಲ್ಲಿ ತಗೊಳ್ಳೋದು ನಾವು? ಇನ್ನ ನಮ್ಗೆ ಈ ಊರ್ನಾಗೆ ಸಂಬಂಧಿಕರಂತ ಇನ್ಯಾರವ್ರೆ? ಇರೋದಿನೊಬ್ಬ. ಇನ್ನು ಇವನು ಮದ್ವೆ ಆದ್ಮೇಲೆ ಇವನು ಮನೆ ಕಡೆಗೆ ಬರ್ದಂಗೆ ಆಗ್ಬಿಟ್ಟ. ಅದು ಇದು ಬೆಳ್ದಿರೋದ್ನ ಹೆಂಗೋ ನಮ್ ರಕ್ಷಿತನ್ ಕೈಲಿ ಕಟ್ ಕಳಿಸ್ತಿದ್ದ, ಈಗ ಅದು ಇಲ್ಲ.
ಕಾವೇರಿನೂ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದ್ಲು. ಇನ್ನು ನಮ್ಮ ರಕ್ಷಿತಾ ಈ ಮನೆ ತಗ ಬರದೇ ಬಿಟ್ಲು. ಇನ್ನು ತರಕಾರಿನ ಎಲ್ಲಿಂದ ಹೊಂಚ್ಕೊಂಬಂದ್ಲೇಳು?
ಏ ಏ ಗಂಗಿ, ಏನಂತ ಮಾತಾಡ್ತೀಯ ನೀನು? ಕೂಲಿಗೆ ಹೋಗೋ ದುಡ್ಡನ್ನ ಎಲ್ಲ ತಗೊಬಂದು ನಿನ್ಗೆ ಸುರಿತೀನಿ.
ಹ್ಞೂ ಸುರಿತ್ಯ, ದಿನಕ್ಕೆ ನೂರು ರೂಪಾಯಿ ತತ್ಯ, ಅದು ಏನೇನ್ಗೂ ಸಾಕಾಗೋದಿಲ್ಲ. ಸೋಪು, ಪೇಸ್ಟು, ಶಾಂಪು, ಇನ್ನು ನಿನ್ನ ಮಗಳಿಗೆ ಆ ಸ್ನೋ ಪೌಡರ್ ಅಂತೆ, ಕ್ರೀಮ್ ಅಂತೆ, ಇವೆಲ್ಲ ಕಮ್ಮಿ ರೇಟ್ ಅನ್ಕೊಂಡಿದ್ಯಾ? ಅಯ್ಯಯ್ಯಯ್ಯೋ, ನಿನ್ ಥರ ನೂರು ರೂಪಾಯಿ ಇವಕ್ಕೆ ಆಗೋಗ್ತದೆ.
ಓ ಮಾವ, ಯಾವಾಗ ಬಂದ್ರಿ? ರಕ್ಷಿತಾ ಅತ್ತೆ, ಏನ್ ವಿಷಯ?
ಹೂನಪ್ಪ ರಾಮು, ವಿಷಯ ಇದ್ರೆ ಮಾತ್ರ ನಿಮ್ಮ ಮನೆ ತಗ ಬರ್ಬೇಕಲ್ವಾ ನಾವು, ಇಲ್ದಿದ್ರೆ ಬರಂಗೇ ಇಲ್ಲ.
ಅಯ್ಯೋ ಹಂಗೇನಿಲ್ಲ ಅತ್ತೆ, ನಾನೇನು ಹಂಗೆ ಹೇಳಿಲ್ವಲ್ಲ. ನೀವು ಬರೋದೇ ಅಪರೂಪ ಆಗ್ಬಿಟ್ರಲ್ಲ, ಅದಕ್ಕೆ ಹಂಗೆ ಕೇಳಿದೆ ಅಷ್ಟೆ.
ಹೂನಪ್ಪ, ಮದುವೆ ಮಾಡ್ಕೊಂಡಿದ್ಯಾ, ಪದೇ ಪದೇ ಬಂದ್ರೆ ಏನಾರು ಅನ್ಕೊಳ್ಳೋದಿಲ್ವಾ ನೀನು? ಯಾಕಪ್ಪ ಗಂಡ ಹೆಂಡತಿ ಹೆಂಗ ಆರಾಮಾಗಿರ್ತೀರಾ, ನಾವ್ ಯಾಕೆ ತೊಂದರೆ ಕೊಡೋದು? ನಮ್ಮಿಂದ ನಿನಗೇನಾಗಬೇಕು ಹೇಳು?
ಅಯ್ಯೋ ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀರಾ? ಆ ರೀತಿಯೆಲ್ಲ ಏನಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಷ್ಟೇ, ಅದಕ್ಕೆ ಬರೋಕ್ಕಾಗಲಿಲ್ಲ. ನೀವೇ ಬರ್ಬೋದಿತ್ತು, ಅದರಲ್ಲೇನು? ಇಲ್ಲ ರಕ್ಷಿತನಾದ್ರೂ ಬರ್ಬೋದಿತ್ತು. ಯಾಕೆ ರಕ್ಷಿತಾ ಮನೆ ಕಡೆ ಬರ್ದಂಗೆ ಆಗ್ಬಿಟ್ಟಿಯಲ್ಲ?
ಅದು ಅದೇನಿಲ್ಲ ಮಾವ, ಆ, ಕಾವೇರಿ ಬೇರೆ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಲು. ಅವಳು ಇದ್ದಿದ್ರೆ ನಾನು ಡೈಲಿ ಬರ್ತಾ ಇದ್ದೆ. ಈಗ ಕಾವ್ಯ ಅಕ್ಕ ಇರ್ತಾರೆ, ಅವ್ರಿಗೂ ಪಾಪ ಅದು ಇದು ಕೆಲಸ ಇದ್ದೇ ಇರುತ್ತೆ. ಅದಕ್ಕೆ ಮನೆ ಕಡೆ ಎಲ್ಲ ಬರಕ್ಕಾಗ್ಲಿಲ್ಲ ಮಾವ. ಆ, ಕಾವೇರಿ ಹೇಗಿದ್ದಾಳೆ? ಏನಾದ್ರೂ ಹೋಗಿದ್ರಾ ಅಲ್ಲಿ?
ಇಲ್ಲ ಕಣಮ್ಮ, ಹೋಗಿಲ್ಲ, ಹೋಗ್ಬೇಕು. ಈ ಭಾನುವಾರ ಹೋಗೋಣ ಅಂತ ಇದ್ದೀವಿ.
ಓ, ಹೌದಾ ಮಾವ? ಹೋದ್ರೆ ನಾನು ಕೇಳ್ದೆ ಅಂತ ಹೇಳ್ಬಿಡಿ.
ಆಯ್ತಮ್ಮ, ಬನ್ನಿ ಅತ್ತೆ, ಕುತ್ಕೊಳ್ಳಿ ಬನ್ನಿ.
ಇಲ್ಲಪ್ಪ, ನಾವು ಕೂತ್ಕೊಳಕ್ಕೆಲ್ಲ ಪುರ್ಸೊತ್ತಿಲ್ಲ ಈಗ. ಏನೋ ಮನೇಲಿ ಈ ಪಟಿ ಕುಂಬಳಕಾಯಿ ಮಡಗಿದ್ಯಾ, ಹಂಗಾರೆ ಈ ಸತಿ ಬೆಳೆ ಜೋರನ್ನು. ಅಮ್ಮಮ್ಮ ಅಂದ್ರು ಇಷ್ಟಪ್ಪ ಕುಂಬಳಕಾಯಿ ಐತೆ, ಒಂದಕ್ಕೆ ಒಂದು ಮೂವತ್ತು ರೂಪಾಯಿ ಹಿಂಗೆ ಹಾಕೊಟ್ರು ಎಷ್ಟು ಲಾಭ ಬರ್ತದಲ್ಲ.
ಹ್ಞೂ ಅತ್ತೆ, ಈ ಸತಿ ಏನೋ ಚೆನ್ನಾಗಿ ಬಂದಿದೆ ಕುಂಬಳಕಾಯಿ ಎಲ್ಲ. ನಿಮ್ಗೇನಾದ್ರೂ ಬೇಕಾದ್ರೆ ತಗೊಂಡೋಗಿ ಅತ್ತೆ. ಕಾವ್ಯ, ಹೋಗು ಒಂದೆರಡು ಕುಂಬಳಕಾಯಿ ತಗೋಬಾ, ಕೊಡು ಅವರಿಗೆ.
ಹಾ ರೀ, ಈಗ ಬಂದೆ ಇರಿ. ಹಬ್ಬ, ಇವಾಗ ನೀನ್ ಬಾಯಿ ಬಿಟ್ಟು ಹೇಳ್ದಲ್ಲ ಅತ್ತೆ ಒಂದೆರಡು ಕುಂಬಳಕಾಯಿ ತಗೊಂಡೋಗ್ರಿ ಅಂತ, ಅದೇ ಸಮಾಧಾನ ನಮ್ಗೆ. ನೀನ್ ಹೆಂಗೋ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಏನ್ ಮಾಡೋದು, ಋಣ ಬೇಕು ನಿನಗೆ. ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳೋ ಋಣ ಇಲ್ಲ ನೋಡು.
ಈ ಗಂಗಿ ಮಾತು ಮಾತು ಅತಿ ಆಯ್ತು ನಿಂದು.
ಅಯ್ಯ, ಇವಾಗ ಅಂತದ್ ಏನಂದೆ ನಾನು? ನನ್ನ ಮಗಳು ನೋಡಕ್ಕೆ ಹೆಂಗವಳೆ, ಎಂತ ಮಗಳನ್ನ ಹೆತ್ತಿದ್ದೀನಿ ನಾನು. ಇವಳಿಗಿಂತ ಬೇಕಿತ್ತ ಹೇಳಿ ಅವನಿಗೆ?
ಈ ಗಂಗಿ ಸುಮ್ಮನಿರ್ ನೀನು, ಪಾಪ ಕಾವ್ಯ ಕೇಳಿಸ್ಕೊಂಡ್ರೆ ಏನ್ ಅನ್ಕೊಳ್ಳೋಣ ನೋಡಮ್ಮ. ನನ್ನ ಪಿತ್ತ ನೆತ್ತಿಗೆ ಏರ್ಸ್ಬೇಡ, ಮನೆಗೆ ಹೋದ್ಮೇಲೆ ಏನಿಲ್ಲ ನಿಂಗೆ.
ತಗೊಳ್ಳಿ ಆಂಟಿ, ಎರಡು ಕುಂಬಳಕಾಯಿ ತಗೊಂಡೋಗಿ. ಇನ್ನೂ ಬೇಕಾದ್ರೆ ರಕ್ಷಿತನ್ ಕಳಿಸಿ ಕಳಿಸ್ತೀನಿ.
ಅಯ್ಯೋ ಬೇಡ ಬಿಡವ್ವ, ಅವಳೇನೋ ಮಂಗ್ತಿನೇ ಕೇಳ್ತಾಳೆ, ಬುದ್ಧಿ ಇಲ್ಲ. ವ್ಯಾಪಾರ ಮಾಡಕ್ಕೆ ಅಂತ ಬೆಳೆದಿದ್ದೀರಾ, ನಿಮ್ಮ ಹತ್ರ ಕೇಳಕ್ಕಾಗ್ತದ? ಬೇಡ ಬಿಡಪ್ಪ ರಾಮು.
ಅಯ್ಯ ಸುಮ್ಮನಿರತ್ತ ನೀನು, ಅವರೇ ಪ್ರೀತಿಯಿಂದ ಕೊಡಕ್ ಬಂದ್ರೆ ಬೇಡ ಅಂತ್ಯ. ಸುಮ್ಮನೆ ನಿಂತ್ಕೊ ಒಂದ್ ಸ್ವಲ್ಪ. ಕೊಡವ ಕೊಡವ ಕಾವ್ಯ. ಕುಂಬಳಕಾಯಿ ಬಾಯಿ ತೂಕವಾಗವೆ, ಏನಿಲ್ಲ ಅಂದ್ರೂ ಒಂದೊಂದು ಒಂದ್ ಎರಡು ಕೆಜಿ ಇರ್ಬೋದು. ಅದೇನಪ್ಪ ರಾಮು?
ಇಲ್ಲ ಅತ್ತೆ, ಇನ್ನೂ ಜಾಸ್ತಿನೇ ಇದೆ, ಎರಡೂವರೆ ಕೆಜಿ ಇದೆ.
ಹೌದೇನಪ್ಪ, ಒಂದೊಂದು ಕುಂಬಳಕಾಯಿ ಎರಡೂವರೆ ಕೆಜಿ ಅದ? ಹಂಗಿದ್ರೆ ಬಿಡು, ಒಂದೊಂದು ಕುಂಬಳಕಾಯಿನ ಐವತ್ತು ರೂಪಾಯಿ ಮಾರಿದ್ರು ಒಳ್ಳೆ ಲಾಭನೇ ಬರ್ತದೇನೋ.
ಹಾ ಅತ್ತೆ, ಹೌದು.
ಹ್ಞೂ ಬಿಡಪ್ಪ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಇನ್ಮೇಲೆ ಏನೇ ಬೆಳೆದ್ರು ಈ ಅತ್ತೆ ಒಂದ್ ಸ್ವಲ್ಪ ಜ್ಞಾಪಿಸ್ಕೊ, ನಮಗೂ ಒಂಚೂರು ಕೊಡಪ್ಪ.
ಆಯ್ತು ಹೇಳತ್ತೆ, ಕೊಡ್ತೀನಿ ಬಿಡಿ. ನಾವು ಬರೋಕ್ಕಾಗಿಲ್ಲ ಅಂದ್ರೂ ನೀವೇ ಬಂದು ಇಸ್ಕೊಂಡು ಹೋಗಿ.
ಆಯ್ತಪ್ಪ, ಹಂಗೆ ಆಗ್ಲಿ ಹೇಳು. ಹ್ಞೂ ನಡೆಯವ ರಕ್ಷಿತಾ, ನಡಿ ಮನೆ ತಕ ಹೋಗೋಣ. ಮನೇಲಿ ಬೇಜಾನ್ ಕೆಲಸ ಐತೆ, ಮಾಡ್ಕೋಬೇಕು. ಇನ್ನ ಕುಂಬಳಕಾಯಿ ಪಲ್ಯ ಬೇರೆ ಮಾಡ್ಬೇಕು, ಆಮೇಲೆ ರೊಟ್ಟಿ ಮಾಡ್ಬೇಕು. ನಡಿ ನಡಿ.
ಅಪ್ಪ ರಾಮು, ಏನು ಅನ್ಕೋಬೇಡ ಕಣಪ್ಪ. ನಿಮ್ಮ ಅತ್ತೆ ಬಗ್ಗೆ ನಿಂಗೆ ಗೊತ್ತಲ್ಲ, ಅದ್ ಯಾಕೆ ಹಿಂಗ್ ಮಾಡ್ತಾಳೋ ನಾ ಕಾಣೆ. ಪಾಪ ನೀವು ಕಷ್ಟಪಟ್ಟು ಬೆಳ್ದಿದ್ನಲ್ಲ, ಹಿಂಗ್ ಓದ್ಕೊಂಡು ಓದ್ಕೊಂಡು ಹೋಗ್ತಾಳೆ ಮನೆಗೆ. ನಾನು ಏನ್ ಕಮ್ಮಿ ಮಾಡಿಲ್ಲ ಕಣಪ್ಪ ಅವಳಿಗೆ. ನಾನು ದುಡ್ದಿದ್ದ ದುಡ್ಡೆಲ್ಲ ಅವಳಿಗೆ ತಂದು ಕೊಡ್ತೀನಿ. ಅಂದ್ರು ನಿಮ್ಮ ಅತ್ತೆ ಹಿಂಗೆ ಮಾಡ್ತಾಳೆ ನೋಡು. <laughs> ಇರ್ಲಿ ಬಿಡಿ ಬಾವ, ಪರವಾಗಿಲ್ಲ. ನಮ್ಗೆ ಅಂತ ಇನ್ಯಾರಿದ್ದಾರೆ ಹೇಳಿ ನಿಮ್ಮನ್ ಬಿಟ್ರೆ? ಉಫ್, ಏನೋಪ್ಪ, ನೀನ್ ಮಾತ್ರ ನನ್ನನ್ನ ಬಾಯಿ ತುಂಬಾ ಮಾವ ಅಂತ ಕರೀತೀಯಾ. ಏನು ಅನ್ಕೊಳ್ದೇನೆ ಕೇಳಿದ್ದೆಲ್ಲ ಕೊಡ್ತೀಯ ಕಣಪ್ಪ. ಆದ್ರೆ ನಾವು ನಿನಗೆ ಏನು ಮಾಡಕ್ಕಾಗ್ಲಿಲ್ಲ. ನನ್ನ ತಂಗಿ ಬಾವ ಸತ್ತ ಮೇಲೆ ನೀವು ಅನಾಥರಾಗಿದ್ರು ನೋಡ್ಕೊಂಡು ಸುಮ್ಮನಿರ್ಬೇಕಾಗಿತ್ತು. ಒಂದು ಊಟ ಕೂಡ ಹಾಕಕ್ಕಾಗ್ಲಿಲ್ಲ ಕಣಪ್ಪ. ಏನ್ ಮಾಡ್ಲಿ ಅಂದ್ರು ನೀನು ಅಷ್ಟೊಂದು ಪ್ರೀತಿ ತೋರಿಸ್ತೀಯ ಮಾವ. ಅದೆಲ್ಲ ಒಂದು ಕೆಟ್ಟ ಗಳಿಗೆ, ಇವಾಗ ಬಿಡಿ ಅದೆಲ್ಲ ಯಾಕೆ? ಅದೆಲ್ಲ ನಮ್ಮ ಮನೆ ಬರ. ಹಾ ಸರಿನಪ್ಪ ರಾಮು, ನಾವಿನ್ ಹೊರಡ್ತೀವಿ. ಕಾವೇರಿನ ಕೇಳ್ದೆ ಅಂತೇಳಪ್ಪ. ಆಮೇಲೆ ಕಾವೇರಿನ ಅವ್ರ ಯಜಮಾನ್ರು ಒಂದ್ಸತಿ ಮನೆಗೆ ಕರಿ. ಹ್ಞೂ ಮಾವ, ಈ ಸತಿ ಹೋದಾಗ ಕರಿಬೇಕು ಅಂತ ಅನ್ಕೊಂಡಿದೀನಿ. ಪಾಪ ಕಾವೇರಿನ ನನ್ನನ್ನು ಎಷ್ಟು ನೆನ್ಸ್ಕೋತಿರ್ತಾಳೋ ಏನೋ, ಕರ್ಕೊಂಬರ್ಬೇಕು. ಸರಿನಪ್ಪ, ನಾವಿನ್ ಹೋಗ್ಬತ್ತೀವಿ. ಬರವ ರಕ್ಷಿತಾ.
ರೀ, ನಿಮ್ಮ ಮಾವ ಎಷ್ಟು ಒಳ್ಳೆಯವರಲ್ವಾ? ಪಾಪ, ನಿಮ್ಮ ಮೇಲೆ ತುಂಬಾ ಪ್ರೀತಿನೇ ಇದೆ. ಆದ್ರೆ ಅವ್ರು ಏನು ಮಾಡೋ ಪರಿಸ್ಥಿತಿಲಿಲ್ಲ.
ಹ್ಮ್ ಹೌದು ಕಾವ್ಯ, ಅವ್ರ ಮನೇಲಿ ನಮ್ಮ ಅತ್ತೆದೇ ಎಲ್ಲ ನಡೆಯೋದು.
ಹ್ಮ್ ಹೋಗ್ಲಿ ಬಿಡಿ. ರೀ, ಕೆಂಚಮಜ್ಜಿಗೆ ಒಂದೆರಡು ಕುಂಬಳಕಾಯಿ ಕೊಡ್ಲಾ?
ಹಾ ಕೊಡು ಕಾವ್ಯ, ಕೊಡು ಕೊಡು. ಅವ್ರಿಗೆ ಕೊಡ್ದಂಗೆ ಇರಕ್ಕಾಗತ್ತಾ?
ಸರಿ ರೀ, ನಾನು ಹೋಗಿ ಕೊಡ್ತೀನಿ.